Hi friends, welcome to Flavour by Sheeba channel. ಇವತ್ತು ನಾನು ನಿಮಗೆ ಮೊಳಕೆ ಕಾಳು ಸಾರು ಮಾಡೋದು ಹೇಗೆ ಅಂತ ತೋರಿಸ್ತೀನಿ. ನಾನು ಹೆಸ್ರು ಕಾಳು, ತಗ್ನಿಕಾಳು ಮತ್ತು ಕಡಲೆಕಾಳು, ಹುರುಳಿಕಾಳೆಲ್ಲ ಹಾಕಿ ಮೊಳಕೆ ಮಾಡಿದ್ದೀನಿ. ಈ ಮೊಳಕೆ ಕಾಳು ಸಾರು ತುಂಬ ಟೇಸ್ಟಿಯಾಗಿರುತ್ತೆ. ರಾಗಿ ಮುದ್ದೆ ಜೊತೆಗೆ ಅನ್ನ, ಚಪಾತಿ, ರೊಟ್ಟಿ ಅದ್ರ ಜೊತೆಗೆಲ್ಲ ತಿನ್ನೋಕ್ಕೆ ತುಂಬ ಟೇಸ್ಟಿಯಾಗಿರುತ್ತೆ. ನೋಡಿ ಮೊಳಕೆ ಕಾಳು ಹೆಂಗೆ ಬಂದಿದೆ ಅಂಥೇಳಿ. ಎಲ್ಲವನ್ನು ಮೊಳಕೆ ಮಾಡಿರೋದು, ತುಂಬ ಪ್ರೋಟೀನ್ ಇರುವಂಥ ಫು ಫುಡ್ ಇದು. ಅದಕ್ಕೆ ಏನು ಥಿಂಗ್ಸ್ ಬೇಕು ಅಂದರೆ ಬದನೆಕಾಯಿ ಮತ್ತು ಕರ್ಬೇವಿನ ಸೊಪ್ಪು, ಈರುಳ್ಳಿ ಮತ್ತು ಹಾಲು ಆಲೂಗಡ್ಡೆ ತೊಗೊಂಡಿದ್ದೀನಿ, ಒಂದೆರಡು ತೊಗೊಂಡಿದ್ದೀನಿ ಅಷ್ಟೇ. ಮತ್ತು ಗ್ರೈಂಡ್ ಮಾಡೋಕ್ಕೆ ಏನೇನು ಬೇಕು ನೋಡ್ಕೊಳ್ಳಿ. ತೆಂಗಿನಕಾಯಿ, ಕೊತ್ತಂಬರಿ ಸೊಪ್ಪು, ಹಸಿಮೆಣಸಿನ್ಕಾಯಿ, ಟೊಮೆಟೊ, ಶುಂಠಿ, ಚಕ್ಕೆ, ಬೆಳ್ಳುಳ್ಳಿ, ಈರುಳ್ಳಿ, ಇದಿಷ್ಟು ಥಿಂಗ್ಸು ಗ್ರೈಂಡ್ ಮಾಡೋಕ್ಕೆ ಬೇಕಾಗಿರೋದು. ಫಸ್ಟು ನಾವು ಮಿಕ್ಸಿ ಜಾರ್ಗೆ ಇದನ್ನು ಹಾಕ್ಕೊಳ್ಳೋಣ. ಹಾಕ್ಕೊಂಡು ನೈಸಾಗಿ ಗ್ರೈಂಡ್ ಮಾಡ್ಕೊಳ್ಳೋಣ. ಕೊತ್ತಂಬರಿ ಸೊಪ್ಪು ಒಂದು ಮೂರು ಮೆಣಸಿನ್ಕಾಯಿ ಹಾಕಿದ್ದೀನಿ, ಒಂದು ಸ್ವಲ್ಪ ತೆಂಗಿನಕಾಯಿ ತೊಗೊಂಡಿದ್ದೀನಿ, ತೆಂಗಿನಕಾಯಿನ ಜಾಸ್ತಿ ಬೇಡ. ಈರುಳ್ಳಿ ಒಂದು ಮೀಡಿಯಮ್ ಸೈಜ್ ತೊಗೊಂಡಿದ್ದೀನಿ, ಮತ್ತು ಬೆಳ್ಳುಳ್ಳಿ ಒಂದು ಹತ್ತು ತೊಳೆ ತೊಗೊಂಡಿದ್ದೀನಿ. ಅದ್ರ ಜೊತೆಗೆ ಒಂದು ಪೀಸು ಶುಂಠಿ, ಒಂದು ಪೀಸ್ ಶುಂಠಿ. ತುಂಬ ಟೇಸ್ಟಿಯಾಗಿರುತ್ತೆ ಮತ್ತು ಈಸಿ ಕೂಡ ಇದು ಸಾರು ಮಾಡಲಿಕ್ಕೆ. ನೋಡಿ, ಟೊಮೊಟೊನ ಎರಡು ತೊಗೊಂಡಿದ್ದೀನಿ. ಅದಾದಮೇಲೆ ಈ ಥರ ನೈಸಾಗಿ ಗ್ರೈಂಡ್ ಮಾಡ್ಕೊಳ್ಬೇಕು. ಈಗ ಕುಕ್ಕರ್ ಇಟ್ಬಿಟ್ಟು ಕುಕ್ಕರಲ್ಲಿ ಸ್ವಲ್ಪ ಎಣ್ಣೆ ಹಾಕಿ, ಎಣ್ಣೆ ಹಾಕಿದ್ಮೇಲೆ ಆನಿಯನ್ ನಾವು ಕಟ್ ಮಾಡಿ ಇಟ್ಟಿದ್ವಲ್ಲ ಆನಿಯನ್ ಹಾಕಬೇಕು ಮತ್ತು ಕರ್ಬೇವಿನ ಸೊಪ್ಪು ಹಾಕಬೇಕು. ಇದಿಷ್ಟು ಇದೆರಡು ಸ್ವಲ್ಪ ಬಾಡಿ ಬರುವಾಗ ಚೂರು ಕಲರ್ ಚೇಂಜ್ ಆಗುವ ಸಮಯದಲ್ಲಿ ಅಚ್ಚ ಖಾರದ ಪುಡಿನ ಹಾಕ್ಕೊಳ್ಬೇಕು. ಎರಡು ಸ್ಪೂನು ಅಚ್ಚ ಖಾರದ ಪುಡಿ ಹಾಕ್ತಿದ್ದೀನಿ. ನೀವು ನಿಮ್ಮ ಖಾರಕ್ಕೆ ಎಷ್ಟು ಬೇಕಷ್ಟು ನೋಡಿ ಹಾಕ್ಕೊಳ್ಳಿ. ಆಮೇಲೆ ಎರಡು ಸ್ಪೂನು ಧನಿಯಾ ಪುಡಿ ಹಾಕ್ತಾಯಿದ್ದೀನಿ. ಅದಾದಮೇಲೆ ಅರ್ಧ ಚಮಚ ಅರಿಶಿನ ಪುಡಿ ಹಾಕ್ತೀನಿ. ಇಷ್ಟೇ ಇದಕ್ಕೆ ಮಸಾಲೆ ಹಾಕೋದು. ಅದನ್ನು ಕೂಡ ಚೆನ್ನಾಗಿ ಎಣ್ಣೆಯಲ್ಲಿ ಬಾಡಿಸ್ಬೇಕು. ನೋಡಿ, ಬಾಡಿಸೋವಾಗಲೇ ಕಲರ್ ನೋಡಿ ಎಷ್ಟು ಚೆನ್ನಾಗಿ ಆಗ್ತದೆ. ಅದಾದಮೇಲೆ ನಾವು ರುಬ್ಬಿಟ್ಟಿರ್ತೀವಿ ನೋಡಿ, ತೆಂಗಿನಕಾಯಲ್ಲಿ ಹಾಕಿ ರುಬ್ಬಿದ್ದೀವಲ್ಲ ಆ ಮಸಾಲೆನ ಹಾಕಬೇಕು ಇದ್ರ ಜೊತೆಗೆ. ಅದರದ್ದು ಹಸಿ ವಾಸನೆ ಹೋಗಲಿ, ಚೆನ್ನಾಗಿ ಒಂದು ಸಲ ಮಿಕ್ಸ್ ಮಾಡಿ ಒಂದು ಎರಡು ಸ ನಿಮಿಷ ಅದು ಚೆನ್ನಾಗಿ ಒಂಚೂರು ಬಾಡಲಿ. ಅದಾದಮೇಲೆ ಮಿಕ್ಸಿ ಜಾರ್ ತೊಳೆದ್ಬಿಟ್ಟು ಆ ನೀರನ್ನ ಹಾಕ್ಕೊಳ್ಬೇಕು. ಅದು ಹಾಕಿದ ಮೇಲೆ ನಾವು ಈ ಕಾಳೆಲ್ಲ ಮೊಳಕೆ ಕಾಳು ತೆಗೆದಿಟ್ಕೊಂಡಿದ್ದೀವಿ ನೋಡಿ, ಅದನ್ನು ಹಾಕಬೇಕು. ನೋಡಿ, ಈಗ ಈ ಕಾಳುಗಳೆಲ್ಲ ಹಾಕ್ಕೊಳ್ಬೇಕು. ಅದ್ರ ಜೊತೆಗೆ ಮೊಳಕೆ ಕಾಳು ಸಾರು, ಕಾಳು ಸಾರು ಅಂತಂದರೆ ಅದಕ್ಕೆ ಕಾಂಬಿನೇಷನ್ ಬದನೆಕಾಯಿ ಆಲೂಗಡ್ಡೆ ಹಾಕಬೇಕು, ಚೆನ್ನಾಗಿರುತ್ತೆ, ಅದಕ್ಕೆ ಒಂದು ಟೇಸ್ಟ್ ಇರುತ್ತೆ. ಹಾಗಾಗಿ ಇದಿಷ್ಟು ಹಾಕಿಬಿಟ್ಟು ನೀರು ಹಾಕ್ಕೊಳ್ಬೇಕು. ನಮ್ಗೆ ಎಷ್ಟು ಬೇಕೋ ಅಷ್ಟು ನೀರು ಹಾಕ್ಕೊಳ್ಬೇಕು. ತುಂಬ ತೆಳ್ಳಗಾಗಬಾರ್ದು, ತುಂಬ ಗಟ್ಟಿನೂ ಇರಬಾರ್ದು, ಆ ಥರ ನೀರು ಹಾಕ್ಕೊಳ್ಬೇಕು.
ಅದಾದಮೇಲೆ ನೋಡಿ ಎಷ್ಟು ಬೇಕಷ್ಟು ನೀರು ಹಾಕ್ಕೊಳ್ಳಿ. ನಿಮ್ಗೆ ಗೊತ್ತಾಗುತ್ತೆ ಸಾರಿಗೆ ಎಷ್ಟು ಬೇಕು ಅಂತೇಳಿ. ತುಂಬ ತೆಳ್ಳಗಾದರೆ ಕು ತಿನ್ನೋಕ್ಕೆ ಅದು ಅನ್ನದ ಜೊತೆಲ್ಲ ಸೇರೋದಿಲ್ಲ, ತುಂಬ ಗಟ್ಟಿನೂ ಆಗೋದು ಬೇಡ. ಆಮೇಲೆ ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ಕೊಳ್ಳಿ. ಹಾಕ್ಕೊಂಬಿಟ್ಟು ಕುಕ್ಕರ್ದು ಲಿಡ್ನ ಮುಚ್ಚಿ ಮುಚ್ಚಿಬಿಟ್ಟು ಎರಡು ವಿಜಿಲ್ ಬರಲಿ ಸಾಕು. ಒಂದು ಫುಲ್ ಫ್ಲೇಮಲ್ಲಿ ಒಂದು ವಿಜಿಲ್ ಬರಲಿ, ಇನ್ನೊಂದು ಮೀಡಿಯಮ್ ಇದರಲ್ಲಿ ಎರಡನೇ ವಿಜಿಲ್ ಬರಲಿ. ಆಮೇಲೆ ಸ್ಟೀಮ್ ಹೋದ್ಮೇಲೆ ತೆಗೀರಿ. ನೋಡಿ ಸಾರು ಎಷ್ಟು ಚೆನ್ನಾಗಾಗಿದೆ, ಎಲ್ಲ ಕಾಳೆಲ್ಲ ಚೆನ್ನಾಗಿ ಬಂದಿರುತ್ತೆ. ತುಂಬ ಪ್ರೋಟೀನ್ ಇರುವಂಥ ಸಾರು ಇದು. ನೋಡಿ ಎಷ್ಟು ಚೆನ್ನಾಗಿ ಅನಿಸುತ್ತೆ. ನೀವು ಮನೇಲಿ ಮಾಡಿ, ತುಂಬ ಚೆನ್ನಾಗಿರುತ್ತೆ, ಟೇಸ್ಟಿಯಾಗಿರುತ್ತೆ. ಮಾಡಿಬಿಟ್ಟು ನನಗೆ ಹೇಳಿ ಅದು ಹೇಗೆ ಬಂದಿದೆ ಅಂತೇಳಿ. ನೆಕ್ಸ್ಟ್ ವೀಡಿಯೋದಲ್ಲಿ ಮೀಟ್ ಮಾಡೋಣ. ಅಲ್ಲಿವರೆಗೂ take care, bye, thank you.